ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾದಾರ ಮಹಾಸಭಾ ಜಿಲ್ಲಾಧ್ಯಕ್ಷ ಪಟ್ರೇನಹಳ್ಳಿ ಕೃಷ್ಣಪ್ಪ ಅವರು, ಮಾದಿಗ ಸಮುದಾಯದ ಎಲ್ಲ ಮಂತ್ರಿಗಳು, ಶಾಸಕರು ಒಗ್ಗಟ್ಟಿನಿಂದ ಪಕ್ಷಾತೀತವಾಗಿ ನಮ್ಮ ಸಮುದಾಯದ ಸಂಘಟನೆಗಾಗಿ ಶ್ರಮಿಸುತ್ತಿದ್ದು, ರಾಜ್ಯ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಮೂಲಕ ಸಂಘಟನೆಗೆ ಮುಂದಾಗಿರುವುದಾಗಿ ಹೇಳಿದರು.
ಗೌರಿಬಿದನೂರಿನ ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಸಮಯ 11 ಗಂಟೆಗೆ ನಿಗದಿ ಮಾಡಿದ್ವಿ. ಸ್ವಲ್ಪ ತಡ ಆಗಿದ್ದಕ್ಕೆ ಮೊದಲೇ ನಿಮಗೆಲ್ಲರೂ ಕೂಡ ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮುಂದುವರೆದ ಸಮಾಜಗಳ ಮಿತ್ರರು ತಮ್ಮ ಸಮಾಜಗಳ ಅಭಿವೃದ್ಧಿಗಾಗಿ, ಉದಾಹರಣೆಗೆ ಲಿಂಗಾಯತರು ಬಂದಾಗ ವೀರಶೈವ ಲಿಂಗಾಯತ ಮಹಾಸಭಾ, ಒಕ್ಕಲಿಗರು ಒಂದು ಬಂದಾಗ ಒಕ್ಕಲಿಗರ ಸಂಘ, ಕುರುಬರು ಅಂತಾಗ ಕುರುಬರ ಸಂಘ, ಹಾಗೆ ಮುಂದುವರೆದ ಸಮಾಜಗಳು ಪಕ್ಷಾತೀತವಾಗಿ ತಮ್ಮ ತಮ್ಮ ಸಮುದಾಯಗಳ ಏಳಿಗೆಗಾಗಿ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ಅವರ ಅಭಿವೃದ್ಧಿಯನ್ನು ಆಗ್ತಾ ಇರತಕ್ಕಂಥದ್ದು. ಉದಾಹರಣೆಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ. ಈ ವಿಚಾರ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾದಾರ ಮಹಾಸಭೆಯ ಸದಸ್ಯರು ಮತ್ತು ನನ್ನ ಆತ್ಮೀಯರಿಗೆಲ್ಲರಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ಈ ದಿನ ಈ ಒಂದು ತಾಲೂಕು ಗೌರಿಬಿದನೂರು ತಾಲೂಕಿನ ಮಾದಾರ ಮಹಾಸಭಾ ಈ ಒಂದು ಸಂಘಟನೆಯ ತಾಲೂಕು ಅಧ್ಯಕ್ಷರನ್ನಾಗಿ ಬಹಳ ಒಂದು ದೊಡ್ಡ ಜವಾಬ್ದಾರಿಯನ್ನ ನಮ್ಮ ಸಮಿತಿ, ರಾಜ್ಯ ಸಮಿತಿಯ KH Muniyappa ಸಾಹೇಬರು ಮತ್ತು ನಮ್ಮ ಎ ನಾರಾಯಣ ಸ್ವಾಮಿ ಅಣ್ಣನವರು, ಎಚ್ ಆಂಜನೇಯಪ್ಪನವರು, ಇವರೆಲ್ಲರೂ ಸೇರಿ ಮತ್ತು ನಮ್ಮ ಜಿಲ್ಲಾ ಸಮಿತಿಯ ಪಟ್ಟಣಹಳ್ಳಿ ಕೃಷ್ಣಣ್ಣ, ನಮ್ಮ ವಿಶ್ವನಾಥ್ ಅವರು ಮತ್ತು ಮುರಳಿ ಅಣ್ಣವರು, ಇವರೆಲ್ಲರೂ ಸೇರಿ ಮತ್ತು ನಮ್ಮ ಕಲ್ಯಾಣಹಳ್ಳಿ ಮುನಿಯಣ್ಣವರು ಸೇರಿ ತಾಲೂಕು ಅಧ್ಯಕ್ಷನಾಗಿ ಇವತ್ತು ನನಗೆ ಆಯ್ಕೆ ಮಾಡಿದ್ದಾರೆ.
ಜಯರಾಮ್ ಎಕ್ಸಿಕ್ಯೂಟಿವ್ ಜಯರಾಮ್ ಸರ್ ಜಿಲ್ಲಾಧ್ಯಕ್ಷ.
ಮತ್ತು ನಮ್ಮದೇ ಗೌರಿಬಿದನೂರಿನ ಜಯರಾಮಣ್ಣವರು ಕೂಡ ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತೇನೆ.
ಕರ್ನಾಟಕ ಮಾದಾರ ಮಹಾಸಭಾ ತಾಲೂಕು ಘಟಕದ ನೂತನ ಅಧ್ಯಕ್ಷರನ್ನಾಗಿ ನಾಗರಾಜ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ವೆಂಕಟೇಶ್, ಕಾರ್ಯದರ್ಶಿ ಮೈಲಾರಪ್ಪ, ಖಜಾಂಚಿ ರಮೇಶ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಂಜುಂಡಪ್ಪ, ಕೆ ನರಸಿಂಹಯ್ಯ, ರಾಘವೇಂದ್ರ, ಅರುಂಧತಿ ರಾಘವೇಂದ್ರ ಕುಮಾರ್, ವಿಶೇಷ ಆಹ್ವಾನಿತರಾಗಿ ಹಿರಿಯ ವಕೀಲ HLV Venkatesh, Gangadharappa, Babu, Narayanaswamy, Nagaraju, D Nagaraju ಅವರನ್ನು ಅವಿರೋಧವಾಗಿ ನೇಮಕ ಮಾಡಲಾಯಿತು. R Manjunath, CTV news, Gauribidanur.